ಸಿದ್ದರಾಮೇಶ್ವರ ಜಯಂತಿಗೆ, ಶ್ರೀ ಸಿದ್ದರಾಮೇಶ್ವರ ಜಯಂತಿಗೆ. ಇವು ಸ್ಟಾರ್ಟ್ ಮಾಡಿ ಇದು ಅವರೇ ಕಲಾ ತಂಡದವರು. ಶರಣ ಪರಂಪರೆಗೆ, ಶರಣ ಪರಂಪರೆಗೆ.
ಸ್ಟಾರ್ಟ್ ಮಾಡ್ರಪ್ಪ.
ಸ್ಟಾರ್ಟ್ ಮಾಡಿ.
ಇದ್ದಾರೆ. ಎಚ್.ಎಸ್. ರಾಜಶೇಖರ್ ಅವರು, ಎಚ್. ಮಂಜಪ್ಪರವರು, ಬಿ.ಪಿ. ಐಸಾಮಿಗೌಡರು, ಸಂದೀಪ್ ರವರು ಹಾಗೂ ಕಟ್ಟಾಯ ಶಿವಕುಮಾರ್ ಅವರು, ಡಾಕ್ಟರ್ ಎಚ್.ಪಿ. ತಾರಾನಾಥ್ ರವರು, ಇವರೆಲ್ಲರೂ ವೇದಿಕೆಯಲ್ಲಿದ್ದು ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇರುವಂತಹದ್ದು.
ನಗರದಲ್ಲಿ ಮಹಾಸ್ವಾಮಿ ಶಿವಯೋಗಿ ಸಿದ್ದರಾಮೇಶ್ವರ ಅವರ ಜಯಂತಿಯನ್ನು ನಾವು ಸಡಗರದಿಂದ, ಸಂಭ್ರಮದಿಂದ, ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೇವೆ. ಇಂದಿನ ಕಾರ್ಯಕ್ರಮದಲ್ಲಿ ನಮ್ಮ ಹಾಸನ ಜಿಲ್ಲೆಯ ಎಲ್ಲ ಸ್ವಾಮೀಜಿಯವರು ಅರಕಲಗೂಡಿನಿಂದ ಮತ್ತು ತಣ್ಣೀರಹಳ್ಳ ಮಠ, ಜವರಹಳ್ಳಿ ಮಠ, ಸೀಗೆ ಮಠ, ಹೀಗೆ ಅಲ್ಲಿನ ಎಲ್ಲ ಸ್ವಾಮೀಜಿಗಳು ಸಹ ಕೈಗೂಡಿದ್ದಾರೆ. ಮತ್ತು ಎಲ್ಲ ಬಾಂಧವರು ಸಹ ನಮ್ಮ ಜೊತೆಯಲ್ಲಿ ಇವತ್ತು ಕೈಗೂಡಿ ನಿಜವಾಗಿ ಹೇಳಬೇಕು ಅಂದರೆ ಮಹಾಯೋಗಿ ಸಿದ್ದರಾಮೇಶ್ವರ ಅವರ ಜಯಂತಿಯನ್ನು ನಾವು ಅದ್ಧೂರಿಯಾಗಿ, ಅರ್ಥಪೂರ್ಣವಾಗಿ, ನಿಮಗೆ ಗೊತ್ತಿರೋ ಹಾಗೆ ಶರಣ ಪರಂಪರೆಗೆ ಒಂದು ಹೊಸ ನಾಂದಿಯನ್ನೇ ಹಾಡಿದವರು, ಬಸವೇಶ್ವರರನ್ನು ನಿಜವಾದ ಗುರು ಅಂತ ಕರೆದವರು. ಅದರಲ್ಲೂ ನಾವು ಮುಖ್ಯವಾಗಿ ಅವರ ಸಂದೇಶ ನಮ್ಮ ಸಮಾಜ ಪರಿವರ್ತನೆಗೆ ಯಾಕೆ ಅವಶ್ಯಕತೆ ಅಂದರೆ, ಅವರು ಹೇಳ್ತಾರೆ, ಹೆಣ್ಣು ರಾಕ್ಷಸಿಯಲ್ಲ, ಹೆಣ್ಣು ಸಾಕ್ಷಾತ್ ಶ್ರೀ ಕಪಿಲ ಸಿದ್ಧ ಮಲ್ಲಿಕಾರ್ಜುನರ ಪರಮಾವತಾರ ಅಂತ ಅವರು ಹೇಳ್ತಾರೆ. ಅಂದರೆ ಒಂದು ಹೆಣ್ಣನ್ನು ಲಿಂಗವನ್ನು ಮೀರಿ ಅವರನ್ನು ಮಲ್ಲಿಕಾರ್ಜುನನಿಗೆ ಹೋಲಿಕೆ ಮಾಡಿದ ಬಹುಶಃ ಇಂತಹ ಶರಣರು ನಮ್ಮ ನಾಡನ್ನು, ನುಡಿಯನ್ನು, ಭಾಷೆಯನ್ನು, ಸಂಸ್ಕೃತಿಯನ್ನು, ಸಮಾಜವನ್ನು ಪರಿಶುದ್ಧಗೊಳಿಸುವಲ್ಲಿ ಅವರ ಕೊಡುಗೆ ಅಪಾರ. ಅಂಥವರ ಜಯಂತಿಯನ್ನು ನಾವೆಲ್ಲರೂ ಹೆಮ್ಮೆಯಿಂದ ಇವತ್ತು ಆಚರಿಸ್ತಾ ಇದ್ದೇವೆ. ನಾವೇ ಧನ್ಯರು ಅಂತ ಅನಿಸುತ್ತೆ.